ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ಸೊ ನಿಮಗೋಸ್ಕರವಾಗಿ ಇವತ್ತು ಕನ್ನಡ ಸಾಹಿತ್ಯ ಚರಿತ್ರೆಯ ಕ್ಲಾಸ್ ಲೆವೆನ್, ಕಳೆದ ಹತ್ತು ವಿಡಿಯೋಗಳು ಕೂಡ ಶ್ರೇಷ್ಠ ಕನ್ನಡ ಸಾಹಿತ್ಯ ಚರಿತ್ರೆಯ ಕವಿಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮುಂಬರ್ತಕ್ಕಂಥ ಕೆ ಎ ಎಸ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗೆ ಇಟ್ಟಿರ್ತಕ್ಕಂತಹ ಕನ್ನಡ ಸ್ಪೆಷಲ್ ಏನಿದೆ, ಆ ಎಕ್ಸಾಮ್ ಸ್ಪೆಷಲ್ಗೋಸ್ಕರ ನಿಮಗೋಸ್ಕರ ಈ ಒಂದು ವಿಡಿಯೋಗಳ ಸರಣಿ ಮಾಡ್ತಾ ಇದ್ದೀನಿ. ಕ್ಲಾಸ್ ಲೆವೆನ್ ಇದು. ಕ್ಲಾಸ್ ಟೆನ್ ವರೆಗೂ ನಿಮ್ಮ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಈ ಒಂದು ವಿಡಿಯೋಗಳ ಲಿಂಕ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಇವತ್ತು ನಾವು ಮಾತಾಡ್ತಾ ಇರೋದು A R Krishna Shastri ಅವ್ರ ಬಗ್ಗೆ. ಕನ್ನಡ ನಾಡಿನಲ್ಲಿ ಕನ್ನಡವೇ ಗತಿ, ದೇಶದಲ್ಲಿ ಅದು ಮೊದಲ ಸ್ಥಾನ ಪಡೆದು ರಾಣಿಯಂತೆ ಮೆರಿಬೇಕು ಅಂತ ಹೇಳಿ ತಮ್ಮದೇ ಆಗಿರ್ತಕ್ಕಂಥ ಶ್ರೇಷ್ಠ ನುಡಿಗಳನ್ನ ಹೇಳೋದ್ರ ಮುಖಾಂತರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮೇರು ಸಾಧನೆ ಮಾಡಿದಂತಹ ಅತ್ಯಂತ ಪ್ರತಿಭಾನ್ವಿತ ವ್ಯಕ್ತಿ ಅಂತಂದ್ರೆ A R Krishna Shastri ಅವರು. ಸೊ ಇಂಥ ಕೃಷ್ಣಶಾಸ್ತ್ರಿ ಅವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಫೂರ್ತಿ ಅಕಾಡೆಮಿಯನ್ನ ಒಂದ್ ಬಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವಂತ ವಿಚಾರ ನಮಗೊಂದು ಹೆಮ್ಮೆಯ ಸಂಗತಿ ಆಗತ್ತೆ. ಜೊತೆಗೆ ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮ ಒಂದು ಸಹಾಯ ತುಂಬಾನೇ ಅಗತ್ಯ ಇರುತ್ತೆ. ಅದಕ್ಕೆ ನಿಮ್ಮ ಒಂದು ಕಾಣಿಕೆ ಬೇಕಾಗತ್ತೆ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ, ಇಲ್ವಾ ಗೂಗಲ್ ಪೇ ನಂಬರ್ ಇದೆ double nine double zero five double nine one eight ಸಿಕ್ಸ್ಗೆ ನೀವು ಇದನ್ನ ಕಳಿಸ್ಬೋದು. ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಒಂದು ಒಳ್ಳೆ ಪ್ರಶ್ನೆ ಬರುತ್ತೆ ನೋಡಿ. ವಚನ ಭಾರತ ಅನ್ನುವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ಕನ್ನಡದ ಲೇಖಕರು ಯಾರು ಅನ್ನುವಂಥದ್ದು ಏನಾರು ಪ್ರಶ್ನೆ ಕೇಳಿದ್ರೆ, ಗೀತಾ ಬುಕ್ ಹೌಸ್ ಮೈಸೂರಿನವರು ಪ್ರಕಟಗೊಳಿಸಿದಂಥ ವಚನ ಭಾರತ ಬಹಳ ಅತ್ಯುತ್ತಮವಾಗಿರತಕ್ಕಂಥ ಕೃತಿ, ಬರೆದವರು A R Krishna Shastri ಅವರು. ನೆನಪಿಟ್ಕೊಳ್ಳಿ, ಈ ಕೃಷ್ಣಶಾಸ್ತ್ರಿಗಳ ವಿಚಾರವನ್ನ ನಾವು ಹೇಳ್ತಾ ಹೊರಟ್ರೆ ಬಹಳಷ್ಟು ಅದ್ಭುತವಾದ ವಿಚಾರಗಳು ನಮ್ಮ ಮುಂದೆ ಬರ್ತಾ ಹೋಗ್ತವೆ. ಹನ್ನೆರಡು ಎರಡು ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಅಂಬಳೆ ಮೈಸೂರಿನಲ್ಲಿ ಜನಿಸಿದಂತಹ ಶ್ರೇಷ್ಠ ವ್ಯಕ್ತಿಗಳಿವರು. ಸೊ ಇವರು ಬಹಳ ಪ್ರಮುಖವಾಗಿ ಆ ಹೊಸಗನ್ನಡದ ಬರಹಗಾರರಲ್ಲಿ ಅತ್ಯಂತ ಪ್ರಸಿದ್ಧ ವ್ಯಕ್ತಿ ಅಂತಾನೆ ಹೆಸರಾದವರು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ನಲ್ಲಿ ಕನ್ನಡ ಬೋಧಕರಾಗಿ ವೃತ್ತಿಯನ್ನ ಪ್ರಾರಂಭಿಸಿ ನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿಯೂ ಕೂಡ ಬಹಳ ಕಾಲ ಇವರು, ಅಂದ್ರೆ ಒಂದು ಮೂವತ್ತು ವರ್ಷಗಳ ಕಾಲ ಇವರು ಬೋಧಕರಾಗಿ ಸೇವೆಯನ್ನ ಸಲ್ಲಿಸೋ ಕೆಲಸ ಮಾಡ್ತಾರೆ. ಒಂದು ಕಡೆ ಹೇಳ್ತಾರೆ ಆ ನಮ್ಮ ಶಾಸ್ತ್ರಿಗಳು, ಮೂಲೆ ಗುಂಪಾಗಿ ಬಿದ್ದಿದ್ದ ಕನ್ನಡವನ್ನ ಮೇಲೆತ್ತುವ ಕೆಲಸವನ್ನ ಮಾಡುವುದರಲ್ಲಿ ನಾನು ಶ್ರಮವಹಿಸಿ ದುಡಿತೇನೆ ಅನ್ನುವಂಥ ಒಂದು ಪದ. ಹಾಗಾಗಿ ಇವರು ಹೊಸ ಪೀಳಿಗೆಯನ್ನ ಕನ್ನಡದ ಒಂದು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಮಾಡೋದುಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕನ್ನಡದ ಸಾಹಿತ್ಯಾಸಕ್ತಿಯ ಹೊಸ ಪೀಳಿಗೆಯ ಸೃಷ್ಟಿಕರ್ತರು ಅಂತ ಹೇಳಲಾಗತ್ತೆ.
ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಪ್ರಕಟಿಸಿದ ಒಂದು ಕನ್ನಡ ನಿಘಂಟಿನ ಪ್ರಥಮ ಆದ್ಯ ಸಂಪಾದಕರು ಅಂತಲೂ ಕೂಡ ಇವ್ರನ್ನ ಕರೀಲಾಗತ್ತೆ. ಇವ್ರನ್ನ ಇಡೀ ಕರ್ನಾಟಕದಲ್ಲಿ ಕನ್ನಡ ಕುಲ ಸಾರಥಿ ಅಂತ ಹೇಳಿ ಮತ್ತು ಕನ್ನಡ ಕುಲಗುರು ಅಂತಕ್ಕಂತಹ ಅನೇಕ ಹೆಸರುಗಳಿಂದ ಇವರ ಕೋಟಿ ಶಿಷ್ಯ ಬಳಗ, ಇವ್ರನ್ನ ಅಭಿಮಾನಿಗಳ ಬಳಗ ಇವ್ರನ್ನ ಹೀಗೆ ಕರೆಯತ್ತೆ. ಹಂಗಾಗಿ ಕನ್ನಡ ಕುಲ ಸಾರಥಿ, ಕನ್ನಡ ಕುಲಗುರು ಅಂತನೂ ಕೂಡ. ಹಾಗಾಗಿ ನಮ್ಮ ಕನ್ನಡದ ಸಾಹಿತ್ಯ ಸೇವೆಗೆ ಇವರು ವಿಶ್ವವಿದ್ಯಾಲಯದ ಪದವಿದಾನ ಸಮಾರಂಭಗಳಲ್ಲೂ ಕೂಡ ಶಾಸ್ತ್ರಿಗಳು ಬಹಳ ಅದ್ಭುತವಾದಂಥ ಕಂಚಿನ ಕಂಠದಲ್ಲಿ ಕನ್ನಡದಲ್ಲೇ ಮಾತನಾಡ್ತಾ ಇದ್ದಿದ್ದು ಇವರ ದಾಖಲೆಗೆ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಒಂದು ಸಂಗತಿ ಅಂತ ಹೇಳ್ಬೋದು. ಇನ್ನು ಎ ಆರ್ ಕೃಷ್ಣಶಾಸ್ತ್ರಿಗಳು ಕನ್ನಡ ಸಂಘ ಅಂತಕ್ಕಂಥ ಅತ್ಯದ್ಭುತವಾದಂಥ ಸಂಸ್ಥೆಯೊಂದನ್ನ ಪ್ರಾರಂಭಿಸ್ತಾರೆ. ಅದಾದ ಮುಂದಿನ ವರ್ಷನೇ ಪ್ರಬುದ್ಧ ಕರ್ನಾಟಕ ಅನ್ನುವಂತಹ ತ್ರೈಮಾಸಿಕ ಪತ್ರಿಕೆಯನ್ನು ಕೂಡ ಹೊರಡಿಸ್ತಾರೆ. ಯಾಕೆಂದ್ರೆ ಕನ್ನಡದ ಸೇವೆಯನ್ನ ಮಾಡೋದು ತನ್ನ ಆದ್ಯ ಕರ್ತವ್ಯ ಅಂತ ಅನ್ಕೊಂಡವರು. ಹಾಗಾಗಿ ಅವರ ಈ ಒಂದು ಸಂಸ್ಥೆಗಳು ಮತ್ತು ಪ್ರಶ್ನೆ ಪತ್ರಿಕೆಗಳು ಜೊತೆಗಿನ್ನೂ ಹೇಳ್ಬೇಕು ಅಂತಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ನಿಘಂಟನ್ನ ರಚನೆ ಮಾಡಿದವರು ಯಾರಾದರೂ ಇದ್ದಾರೆ ಅಂದ್ರೆ ಅದು ಎ ಆರ್ ಕೃಷ್ಣ ಶಾಸ್ತ್ರಿಗಳು ಮಾತ್ರ. ಹಂಗಾಗಿ ಕನ್ನಡದ ನಿಘಂಟಿನ ಪ್ರಥಮ ಸಂಪಾದಕರು ಅಂತನೂ ಕೂಡ ಇವ್ರನ್ನ ಕರೀತಾರೆ. ಇನ್ನ ಇವರ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದಂತಹ ವ್ಯಕ್ತಿ ಅಂತಂದ್ರೆ ಟಿ ಎಸ್ ವೆಂಕಣ್ಣಯ್ಯನವರು. ಇವ್ರ ಬಗ್ಗೆನೂ ಅದ್ಭುತವಾದ ಒಂದು ವಿಡಿಯೋ ಮಾಡಿದೀನಿ, ಕೆಳಗಡೆ ಲಿಂಕ್ ಇದೆ, ನೋಡ್ಕೊಳ್ಳಿ. ಟಿ ಎಸ್ ವೆಂಕಣ್ಣಯ್ಯನವರ ಜೊತೆ ಸೇರಿ ಅನೇಕ ಕೃತಿಗಳನ್ನ ರಚಿಸಿದ್ದಾರೆ ಅಂತ ಅನ್ಕೊಂಡ್ರೆ ಮೂರು ಕೃತಿಗಳು ತುಂಬಾನೇ ಪ್ರಮುಖ. ಶ್ರೀರಾಮಕೃಷ್ಣ ಪರಮಹಂಸರ ಚರಿತ್ರೆ, ಸ್ವಾಮಿ ಶಿಷ್ಯ ಮತ್ತು ಸಂವಾದ ಭಾಗ ಒಂದು. ಈ ಮೂರು ಕೃತಿಗಳು ಟಿ ಎಸ್ ವೆಂಕಣ್ಣಯ್ಯನವರ ಜೊತೆ ಸೇರಿ ಮಾಡ್ತಾರೆ. ಹಾಗಾಗಿ ಟಿ ಎಸ್ ವೆಂಕಣ್ಣಯ್ಯ ಮತ್ತು ಆರ್ ಕೃಷ್ಣಶಾಸ್ತ್ರಿಗಳ ಜೋಡಿಯನ್ನ ಆಗಿನ ಕಾಲದ ಅವರ ಸ್ನೇಹಿತರ ಮಿತ್ರರೆಲ್ಲರೂ ಸೇರಿ ಇವ್ರನ್ನ ಅಶ್ವಿನಿ ದೇವತೆಗಳು ಅಂತನೂ ಕೂಡ ಕರೀತಾ ಇದ್ರು. ಅಂದ್ರೆ ಎಲ್ಲ ರೀತಿಯ ಸಾಹಿತ್ಯ ಕ್ಷೇತ್ರದಲ್ಲಿ ಅಸ್ತು ಅಂತ ಹೇಳಿ ಬರೆದಂತವ್ರು ಇವರು. ಹಂಗಾಗಿ ಟಿ ಎಸ್ ವೆಂಕಣ್ಣಯ್ಯನವರು ಮತ್ತೆ ಆರ್ ಕೃಷ್ಣಶಾಸ್ತ್ರಿಗಳ ಸ್ನೇಹವನ್ನ ಅಶ್ವಿನಿ ದೇವತೆಗಳು ಅಂತ ಕರೆಯುವಷ್ಟು ಮಟ್ಟಿಗೆ ಡೆವಲಪ್ ಆಗಿದ್ದವರು. ಇನ್ನು ಇವರ ಶ್ರೇಷ್ಠ ಐತಿಹಾಸಿಕ ಕೃತಿಗಳ ಲಿಸ್ಟ್ ನೋಡ್ತಾ ಹೋದ್ರೆ ಬಹಳ ದೊಡ್ಡದಿದೆ. ಐತಿಹಾಸಿಕ ಕ್ಷೇತ್ರಕ್ಕೆ ಇವರು ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಕೊಡುಗೆ ತುಂಬಾನೇ ಅಭೂತಪೂರ್ವ ಅಂತ ಹೇಳಿ ಅವ್ರನ್ನ ಬಹಳ ಚೆನ್ನಾಗಿ ದಾಖಲೆ ಸಮೇತ ವರ್ಣನೆ ಮಾಡಿರ್ತಕ್ಕಂಥದ್ದು ನಮ್ಗೆ ಇವರ ಆಧಾರಗಳಲ್ಲಿ ಸಿಗ್ತಾ ಹೋಗತ್ತೆ. ಸ್ನೇಹಿತರ, ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕೃತಿ. ಕನ್ನಡ ಕೈಪಿಡಿ ಭಾಗ ಒಂದು ಅಂತ ಕೂಡ ಬರೀತಾರೆ. ಈ ಐತಿಹಾಸಿಕ ಕೃತಿಗಳಲ್ಲಿ ಬಹಳ ಮುಖ್ಯವಾಗಿ ಇತಿಹಾಸದ ಕೆಲವು ಪುಟಗಳನ್ನ ಓಪನ್ ಮಾಡಿದ್ದಾರೆ ಇವರು. ಭಾಸಕವಿ ಬಗ್ಗೆ ಬರೆದಿದ್ದಾರೆ, ಸರ್ವಜ್ಞ ಕವಿಗಳ ಬಗ್ಗೆ ಬರೆದಿದ್ದಾರೆ, ಸಂಸ್ಕೃತ ನಾಟಕಗಳನ್ನ ಬರೆದಿದ್ದಾರೆ. ನಾಗಮಹಾಶಯ ಅನ್ನೋದು, ಶ್ರೀಪತಿಯ ಕತೆಗಳು, ಕಥಾಮೃತ, ವಚನ ಭಾರತ, ಕಹಿ ಜಿಹ್ವಾಬಂಧನಂ, ನಿರ್ಮಲ ಭಾರತಿ, ನಿರ್ಬಂಧಮಾಲ, ಬಂಕಿಮಚಂದ್ರ, ಕೆಳದಿ ನೃಪ ವಿಜಯ, ಭಾಸ, ಶೂದ್ರಕ, ಕಾಳಿದಾಸ ಇವ್ರ ಬಗ್ಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಐತಿಹಾಸಿಕ ಕೃತಿಗಳನ್ನ ಇವರು ಬರೆದಿದ್ದಾರೆ.
ನೆನಪಿರ್ಲಿ, ಭಾಸಕವಿ, ಸರ್ವಜ್ಞ ಕವಿ ಮತ್ತು ನಾಗಮಹಾಶಯ, ಹಾಗೇನೆ ಬಂಕಿಮಚಂದ್ರ, ಕೆಳದಿ ನೃಪ ವಿಜಯ, ಭಾಸ, ಶೂದ್ರಕ ಇವರು ಬರೆದಂಥ ಶ್ರೇಷ್ಠ ಐತಿಹಾಸಿಕ ಕೃತಿಗಳು ಅಂತನೂ ಕೂಡ ತುಂಬಾನೇ ಹೆಸರುವಾಸಿಯಾಗಿರ್ತಕ್ಕಂಥವು ನಮ್ಗೆ ಸಿಗ್ತಾ ಹೋಗತ್ತೆ. ಇನ್ನು ಕೆಲವು ಸಂಪಾದಿತ ಕೃತಿಗಳನ್ನ ಬರೀತಾರೆ. ಬಹಳ ವಿಶೇಷವಾಗಿ ಇಂಥ ಸಂಪಾದಿತ ಕೃತಿಗಳು ನಮ್ಗೆ ಸಿಗೋದು. ಅದರಲ್ಲಿ ನಯಸೇನನ ಧರ್ಮಾಮೃತ ಕೃತಿಯನ್ನ ಮತ್ತು ಕವಿ ಜಿಹ್ವಾಬಂಧನಂ ಅನ್ನುವ ಕೃತಿಯನ್ನ, ಇವೆರಡನ್ನ ಇವರು ಸಂಪಾದಿತ ಕೃತಿ ಅಂತ ಕೂಡ ಕರಿತೀವಿ. A.R.ಕೃಷ್ಣ shstri ಸಂಪಾದಿತ ಕೃತಿ ಯಾವುದು ಅಂತ ಕೇಳಿದ್ರೆ ಅದೇನೆ ನಯಸೇನನ ಧರ್ಮಾಮೃತ ಮತ್ತು ಕಹಿ ಜಿವ್ಯಾಬಂಧನ ಅಂತೇಳಿ. ಇನ್ನು ಅನುವಾದಿತ ಕೃತಿಗಳಿದೆ. ಅಂದ್ರೆ ಶರಶ್ಚಂದ್ರರ ಬಂಗಾಳಿ ಕೃತಿ ನಿರ್ಬಂಧಮಾಲವನ್ನ ಕನ್ನಡಕ್ಕೆ ಇವರು ಅನುವಾದ ಮಾಡ್ತಾರೆ. ಆ ಅನುವಾದಿತ ಕೃತಿ ಅಂತಂದ್ರೆ ನಾಗಮಹಾಶಯ ಅಂತ ಕೂಡ ಕರಿತೀವಿ. ಇನ್ನು ಇವರ ಎಲ್ಲ ಕೃತಿಗಳಲ್ಲೂ ಅತ್ಯಂತ ಶ್ರೇಷ್ಠ ಸಾಲಲ್ಲಿ ಬಂದು ನಿಲ್ಲೋದೆ ಅತ್ಯಮೂಲ್ಯ ಕೃತಿ ಅಂತೇಳಿ ಕರೆಸ್ಕೊಳ್ಳೋದೆ ವಚನ ಭಾರತ. ಮಹಾಭಾರತವನ್ನ ಎಷ್ಟು ಸ್ಫುಟವಾಗಿ ಹೇಳೋದಕ್ಕೆ ಸಾಧ್ಯನೋ ಅಷ್ಟು ಸ್ಫುಟವಾಗಿ ಅರ್ಥಗರ್ಭಿತವಾಗಿ ಒಂದೂ ಇದನ್ನು ಬಿಡದೇನೆ ಬಹಳ ಚೆನ್ನಾಗಿ ವಿವರಣೆ ಮಾಡಿರ್ತಕ್ಕಂಥ ಕೃತಿ. ಇವರ ಶ್ರೇಷ್ಠ ವಿಮರ್ಶಾ ಕೃತಿ ಬಂಕಿಮಚಂದ್ರ. ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಇವರು ಅಭಿನಂದನೆ ಅನ್ನುವಂಥ ಪ್ರಬಂಧ ಸಂಪುಟವನ್ನ ಇವರ ಗುರು ಶಿಷ್ಯರು ಎಲ್ಲರೂ ಸೇರ್ಬಿಟ್ಟು ಒಟ್ಟಾಗಿ A.R.ಕೃಷ್ಣ shstri ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೋಸ್ಕರವಾಗಿ ಅಭಿನಂದನೆ ಅನ್ನುವಂಥ ಕೃತಿಯನ್ನು ಕೂಡ ಬರೆದಿದ್ದಾರೆ. ಇವನು ಶ್ರೇಷ್ಠವಾಗಿರ್ತಕ್ಕಂಥ ಪ್ರಶಸ್ತಿಗಳ ಮಹಾಪೂರ್ವೇ ಇವರ ಲೈನಲ್ಲಿದೆ. ಹಂಗಾಗಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇವರು ಗೌರವ ಡಿಲಿಟ್ ಪದವಿಯನ್ನ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವಯುತವಾಗಿ ಪಡ್ಕೊಳ್ತಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶಸ್ತಿಗಳ ಸರಣಿಯಲ್ಲಿ ಬಂದು ನಿಲ್ಲೋದೆ ಇವತ್ತು ಕೂಡ ನಮಗೆ ಇರೋದು ಸಾವಿರದ ಒಂಬೈನೂರ ಅರವತ್ತೊಂದರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂಗಾಳಿ ಕಾದಂಬರಿಕಾರ ಬಂಕಿಮಚಂದ್ರ ಅನ್ನುವ ಕೃತಿ ಜೊತೆಗೆ ವಚನ ಭಾರತ, ಈ ಎರಡು ಕೃತಿಗಳನ್ನ ಇವರು ಬಹಳ ಅದ್ಭುತವಾಗಿ ಲೇಖನಾರಹಿತವಾಗಿ ಬರೆದಿದ್ರು ಅನ್ನೋ ಕಾರಣಕ್ಕಾಗಿ ಅವರ ಈ ಕೃತಿಗೆ ಏನ್ ಸಿಗತ್ತೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ. ಕೆಲವರು ಬರೀ ವಚನ ಭಾರತಕ್ಕೆ ಮಾತ್ರ ಸಿಕ್ಕಿದ್ದು ಅಂತ ಹೇಳ್ತಾರೆ, ಆದ್ರೆ ಅನುವಾದಿತ ಕೃತಿಗಳಿಗೆ ಕೊಡಲ್ಲ ಅಂತ. ಬಟ್ ಅವತ್ತಿನ ವಿಶ್ಲೇಷಣೆಯಲ್ಲಿ ಬಂಗಾಳಿ ಕಾದಂಬರಿಕಾರ ಬಂಕಿಮಚಂದ್ರ ಅನ್ನುವ ಕೃತಿಯನ್ನು ಸೇರಿಸಿ ಇವರಿಗೆ ನೀಡಲಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಆದ್ರೆ ವಚನ ಭಾರತಕ್ಕೆ ಇವರ ಶ್ರೇಷ್ಠ ಸಾಹಿತ್ಯಕ್ಕೆ ಸಿಕ್ಕಿರೋದು ಅದು ಸರಿ, ಅದಕ್ಕೆ ಇದನ್ನ ಬ್ರಾಕೆಟ್ ಅಲ್ಲಿ ಹಾಕಿದ್ದೀನಿ. ಬೈ ಚಾನ್ಸ್ ಏನಾದ್ರೂ ನಿಮ್ಗೆ ಫ್ಲಾಶ್ ಮಾಡಿ ವಚನ ಭಾರತ ಕೊಡದೇ ಇದ್ದ ಜಾಗದಲ್ಲಿ ಬಂಕಿಮಚಂದ್ರ ಇದ್ರೆ ನೀವು ಬಂಕಿಮಚಂದ್ರನನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಇನ್ನು ನೈನ್ಟೀನ್ ಫಾರ್ಟಿ ಒನ್ ಅಲ್ಲಿ ಇಪ್ಪತ್ತಾರನೇ ಹೈದರಾಬಾದಿನ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಸೊ ಅವತ್ತು ಕೂಡ ಇವರು ಅದಕ್ಕೆ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಹಿಂಗಾಗಿ ಅನೇಕ ಸಾಹಿತ್ಯದ ಚಟುವಟಿಕೆಗಳನ್ನು ಮಾಡ್ತಿದ್ದಂಥ ಇವರು ಒಂದು ಎರಡು ಫೆಬ್ರವರಿ ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಅಂದು ಮರಣ ಹೊಂದ್ತಾರೆ. ಇಂಥ ಅಮೂಲ್ಯವಾದ ವಿಡಿಯೋಗಳು ಅಂತಂದ್ರೆ ನಿಮಗೆ ಸ್ಫೂರ್ತಿ ಅಕಾಡೆಮಿಯಲ್ಲಿ ಸಿಗತ್ತೆ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ಹಂಚ್ತಾ ಇರ್ತೀನಿ, ಕೇಳ್ತಾರೆ. ಹಾಗಾಗಿ ಕನ್ನಡದ ವಚನ ಭಾರತ ಅನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಮಟ್ಟದಲ್ಲಿ ಸಿಕ್ಕಿರ್ತಕ್ಕಂಥ ಗೌರವ ತುಂಬಾನೇ ಅಪಾರ. ಹಂಗಾಗಿ ಅವ್ರು ಹೇಳ್ತಾರೆ, ಕನ್ನಡ ನಾಡಿನಲ್ಲಿ ಕನ್ನಡವೇ ಗತಿ, ಅದು ಬಿಟ್ರೆ ಬೇರೆದಿರಬಾರದು ಅಂತ. ದೇಶದಲ್ಲಿ ಅದು ಮೊದಲ ಸ್ಥಾನ ಪಡೆದು ರಾಣಿಯಂತೆ ಮೆರಿಬೇಕು ಅಂತ ಹೇಳಿದಂತಹ ಕರ್ನಾಟಕದ ಏಕೈಕ ಕವಿಗುರು ಅಂಥೇಳಿ ಕರ್ಸ್ಕೊಳ್ಳುವಂತಹ ಮತ್ತು ಬಹಳ ಪ್ರಮುಖವಾಗಿ ಕನ್ನಡ ಕುಲಸಾರಥಿ ಅಂತ ಕರ್ಸ್ಕೊಳ್ಳುವಂತಹ ಶ್ರೇಷ್ಠ ವ್ಯಕ್ತಿನೇ ಈ ಎ ಆರ್ ಕೃಷ್ಣಶಾಸ್ತ್ರಿಗಳು. ಸೊ ಇವರ ಬಗ್ಗಿನ ಸಂಪೂರ್ಣ ಕೃತಿ, ಕಾವ್ಯ, ಸಂಪೂರ್ಣ ಪ್ರಶ್ನಾಧಾರಿತವಾಗಿರ್ತಕ್ಕಂಥ ವಿಚಾರವನ್ನ ನಿಮ್ಮ ಮುಂದೆ ಬಿಡಿಸಿ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ stay with us Ramesh sir, thank you, bye ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.